ತಾನಿ ತಂದಾನ ತಂದನಾನ.
ಹಿಂದೂ ಯಕ್ಷಮಿತ್ರರು ಕೊಲ್ಯ ಮಣಿನಾಲ್ಕೂರು ಇದರ ಆಶ್ರಯದಲ್ಲಿ ಕೊಲ್ಯ ವಠಾರ ಮಣಿನಾಲ್ಕೂರು ಇಲ್ಲಿ ಬಡಗುತಿಟ್ಟಿನ ಖ್ಯಾತ ಯಕ್ಷಗಾನ ಮಂಡಳಿ ಶ್ರೀ ಗುರುಪ್ರಸಾದಿತ ಯಕ್ಷಗಾನ ಮಂಡಳಿ ಸಾಲಿಗ್ರಾಮ ಇವರಿಂದ ದಿನಾಂಕ 9/4/2022 ಶನಿವಾರ 4ನೇ ವರ್ಷದ ಯಕ್ಷಗಾನ ಬಯಲಾಟದ ಅಂಗವಾಗಿ ಜನಮನದ ಮನಸೂರೆಗೊಂಡ ಪ್ರಸಂಗ ಸಂಪೂರ್ಣ ನಾಗಶ್ರೀ ಎಂಬ ಪುಣ್ಯಕಥ ಭಾಗವನ್ನು ಆಡಿ ತೋರಿಸಲಿದ್ದಾರೆ. ನಂತರದಲ್ಲಿ ರಾತ್ರಿ ಗಂಟೆ 7:30ಕ್ಕೆ ಸರಿಯಾಗಿ ಸಾರ್ವಜನಿಕ ಅನ್ನ ಸಂತರ್ಪಣೆ ನಡೆಯಲಿರುವುದು. ಸರ್ವರಿಗೂ ಆದರದ ಸ್ವಾಗತ ಬಯಸುವ ಹಿಂದೂ ಯಕ್ಷಮಿತ್ರರು ಹಾಗೂ ಊರ 10 ಸಮಸ್ತರು.
ಹರಿ ಕೊರಳಾಗೆ ಲೋಕೇಶ ಹರಿ ಕೊರಳಾಗೆ ಧರಿಸಿದ ಲೋಕ.